ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 75. ಅದಾಗಲೇ ಪೂರ್ತಿಯಾಗಿ ಕತ್ತಲಾವರಿಸಿತು. ಜೀಪು ಓಡಿಸುತ್ತಿದ್ದವನ ಮುಖಕ್ಕೆ ತಂಗಾಳಿ ರಾಚುತ್ತಿದ್ದರೂ ಸಹ ಅವನ ಮನದಲ್ಲೇ ಬೆಂಕಿ ಉರಿಯುವಂತಾಗಿತ್ತು. ಶಾಂತವಾಗಿದ್ದಂತಹ ಸಮುದ್ರದಲ್ಲಿ ಒಮ್ಮೆಲೆ ಅಲೆಗಳ ಆರ್ಭಟದಿಂದ ಶುರುವಾಗುವ ಕೋಲಾಹಲದಂತೆ ಅವನ ಮನಸ್ಸಿನಲ್ಲಿಯೂ ಕೂಡ ಅಲೆಗಳ ಭೋರ್ಗರೆತ ಶುರುವಾಗಿತ್ತು. ಆಕಾಶದಲ್ಲಿ ಚಂದಿರ ನಗುತ್ತಾ ಅವನ ಜೀಪನ್ನು ಹಿಂಬಾಲಿಸುತ್ತಿದ್ದಾನೆ ಎನ್ನುವ ಭಾಸವಾದರೂ ತಂಪನೆಯ ತಂಗಾಳಿ ಮುಖಕ್ಕೆ ರಾಚುತ್ತಿದ್ದರೂ ಅವನ ಮನದಲ್ಲಿ ಮಾತ್ರ ಬೆಂಕಿಯ ಮೇಲೆ ಕುಳಿತಂತಹ ಅನುಭವವಾಗುತ್ತಿತ್ತು. ನೀತಾ ಹೇಳಿದ ವಿಷಯಗಳನ್ನು ಅವನಿಂದ ಇನ್ನೂ ಕೂಡ ಅರಗಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಅವಳು ಹೇಳಿದ್ದು ಅದೆಂತಹ ಕಟು ಸತ್ಯಗಳು! ಸಮಾಜದಲ್ಲಿ ಗೋವಿನ ಮುಖವಾಡ ಹಾಕಿ ಜನರಿಗೆ ಮೋಸ ಮಾಡುತ್ತಾ ಮಹಾನಾಯಕರಾಗಿ ಮೆರೆಯುತ್ತಿರುವವರು ಅದೆಂತಹ ವ್ಯಾಘ್ರಗಳು ಎಂದು ನೆನೆದವನ ಮನಸ್ಸು ಕೂಡ ವ್ಯಾಘ್ರವಾಗಿತ್ತು. ಮನದ ತುಂಬೆಲ್ಲ ಆಗಲೇ ಕೋಪ ತುಂಬಿಕೊಂಡಿರುವವನಿಗೆ ಇದನ್ನು ಹೇಗೆ, ಯಾವ ಕಡೆಯಿಂದ ಇನ್ವೆಸ್ಟಿಗೇಷನ್ ಮಾಡುವುದು, ಏನು ಮಾಡುವುದು ಎಂದು ಯೋಚನೆಗೆ ಜಾಗ ಇಲ್ಲದಂತಾಗಿತ್ತು. ಅವನ ಮನ ಅವನ ಮನಸ್ಸಿಗೆ ಎಷ್ಟು ಸಮಾಧಾನ ಮಾಡಿಕೊಂಡಿದ್ದರೂ ಸಮಾಧಾನವಾಗುತ್ತಿರಲಿಲ್ಲ. ಅವನ ಕೋಪ ಈಗ ಎಷ್ಟಿತ್ತೆಂದರೆ ಪಕ್ಕದಲ್ಲೇ ಇರುವವಳ ಅರಿವೂ ಇಲ್ಲ. ಜೀಪು ಹತ್ತಿದಾಗಿನಿಂದಲೂ ಅವನ ಜೊತೆ ಒಂದೇ ಒಂದು ಮಾತನ್ನು ಆಡದೆ ಆಗಲೇ ಹಿಂದಕ್ಕೊರಗಿ ನಿದ್ರೆಗೆ ಜಾರಿದ್ದಳು. ಬೀಸುತ್ತಿದ್ದ ತಂಗಾಳಿ ಅವಳಿಗೆ ಚಳಿಯನ್ನು ಉಂಟು ಮಾಡುತ್ತಿತ್ತು. ನಿದ್ದೆ ಕಣ್ಣಿನಲ್ಲಿಯೇ ಕೈಯನ್ನು ಉಜ್ಜಿಕೊಂಡು ಮಿಸುಕಾಡಿ ಮತ್ತೆ ಮಲಗುತ್ತಿದ್ದಳು. ಅವಳು ಮಿಸುಕಾಡಿ ಶಬ್ದ ಮಾಡಿದಾಗ ಅವನಿಗೆ ಅವಳ ಇರುವು ಅರಿವಾಗಿತ್ತು. ಅವಳನ್ನು ನೋಡುತ್ತಿದ್ದ ಹಾಗೆ ತಕ್ಷಣ ಜೀಪನ್ನು ನಿಲ್ಲಿಸಿದನು. ಇಷ್ಟರವರೆಗೆ ಕೋಲಾಹಲವೇ ಎದ್ದಿದ್ದ ಅವನ ಮನ ಅವಳ ಮುಖ ನೋಡುತ್ತಿದ್ದ ಹಾಗೆ ಶಾಂತವಾದಂತಹ ಅನುಭವವಾಗಿತ್ತು. ಅವಳನ್ನು ನೋಡುತ್ತಿದ್ದ ಹಾಗೆ ಅವನ ಕೋಪವೆಲ್ಲ ಮಾಯವಾಗಿತ್ತು. ಇಷ್ಟು ದಿನ ಅವಳ ಮೇಲೆ ಇರುವ ಭಾವನೆಗಳಿಗೆ ಏನೆಂದು ಹೆಸರಿಡುವುದು ಎಂದು ಹುಡುಕಾಡುತ್ತಿದ್ದವನಿಗೆ ಇಂದು ಆ ಹೆಸರಿನ ಅರ್ಥ ತಿಳಿದು ಹೋಗಿತ್ತು. ಬೆಳಗ್ಗೆಯಿಂದ ದುಡುಕಿ ಅವಳ ತುಟಿಗೆ ಮುತ್ತನಿರಿಸಿದೆ ಎಂದು ಪಶ್ಚಾತ್ತಾಪ ಪಡುತ್ತಿದ್ದವನಿಗೆ ಈಗ ಇಲ್ಲ, ನಾನು ತಪ್ಪು ಮಾಡಿಲ್ಲ, ಇವಳು ನನ್ನವಳು, ಎಸ್, ನಾನು ಇವಳನ್ನು ಪ್ರೀತಿಸುತ್ತಿದ್ದೇನೆ ಎಂದುಕೊಂಡವನು ಅವಳ ಮೇಲೆ ಇರುವ ಭಾವನೆಗೆ ಅದಾಗಲೇ ಪ್ರೀತಿಯ ಹೆಸರಿಟ್ಟಿದ್ದನು. ಅದೇನೋ ಗೊತ್ತಿಲ್ಲ ಧೃತಿ, ಕೆಲಸದಿಂದ ಎಷ್ಟೇ ಆಯಾಸವಾಗಿ ಮನೆಗೆ ಬಂದರೂ ಸಹ ನಿನ್ನ ಮುಖ ನೋಡುತ್ತಿದ್ದ ಹಾಗೆ, ನಿನ್ನ ಮಾತು ಕೇಳುತ್ತಿದ್ದ ಹಾಗೆ ಆಯಾಸವೆಲ್ಲ ಮಾಯವಾಗುತ್ತದೆ. ನಿನ್ನನ್ನು ನನ್ನ ಜೀವನದ ಸಂಗಾತಿಯನ್ನಾಗಿ ಮಾಡಿಕೊಂಡು ಕ್ಷಣ ಕ್ಷಣಕ್ಕೂ ಬದಲಾಯಿಸುವ ನಿನ್ನ ಮುಖದ ಭಾವನೆಗಳನ್ನು ನೋಡುತ್ತಾ ಇರಬೇಕು ಎನಿಸುತ್ತದೆ. ಇಲ್ಲ, ತಡ ಮಾಡುವುದು ಬೇಡ, ಈ ವಿಷಯವನ್ನು ಈಗಲೇ ನಿನಗೆ ಹೇಳುತ್ತೇನೆ ಎಂದುಕೊಂಡವನಿಗೆ ಧೃತಿ ಎಂದು ಕೂಗಲು ಅವನ ಇನ್ನೊಂದು ಮನಸ್ಸು ಸಹಕರಿಸಲಿಲ್ಲ.
ನಿಮ್ಮ ಮನೆಯಲ್ಲಿ ಆಶ್ರಯ ಕೊಟ್ಟಿರುವುದಕ್ಕೆ ಅಡ್ವಾಂಟೇಜ್ ತೆಗೆದುಕೊಂಡು ಈ ರೀತಿ ಹೇಳುತ್ತಿದ್ದೀರಾ ಎಂದು ನನ್ನನ್ನು ತಪ್ಪು ತಿಳಿದರೆ? ಇಲ್ಲ, ಬೇಡ, ಸದ್ಯಕ್ಕೆ ಈ ವಿಷಯವನ್ನು ಇವಳಿಂದ ಮುಚ್ಚಿಡುವುದೇ ಸರಿ ಎಂದುಕೊಂಡವನು ಅವಳ ಹಣೆಯ ಮೇಲೆ ಬಂದಿದ್ದ ಮುಂಗುರುಳನ್ನು ಹಿಂದಕ್ಕೆ ಸರಿಸಿದನು. ಚಳಿಗೆ ಮತ್ತೊಮ್ಮೆ ಮುದುಡಿ ಮಲಗುತ್ತಿದ್ದವಳನ್ನು ನೋಡಿದವನು ತಾನು ಮೈಮೇಲೆ ಹಾಕಿದ್ದ ಜಾಕೆಟ್ ಬಿಚ್ಚಿ ಅವಳ ತೋಳಿನ ಮೇಲೆ ಹೊದಿಸಿ ಜೀಪು ಚಾಲು ಮಾಡಿದನು. ಧೃತಿಗೆ ಎಚ್ಚರವಾದಾಗ ತನ್ನ ಮೇಲೆ ಜಾಕೆಟ್ ಇರುವುದನ್ನು ನೋಡಿ ಅನುಮಾನದಲ್ಲಿಯೇ ಆದಿಯ ಕಡೆ ನೋಡಿದಳು. ಚಳಿಗೆ ನಡುಗುತ್ತಿದ್ದೆ, ಅದಕ್ಕೆ ಒದಿಸಿದೆ, ಹಾಕಿಕೊಂಡು ಮಲಗು ಎಂದು ಜೀಪು ಓಡಿಸುತ್ತಲೇ ಹೇಳಿದನು. ನಿಮಗೆ ಎಂದಳು. ಪರವಾಗಿಲ್ಲ, ನೀನೇ ಹಾಕಿಕೋ ಎನ್ನುತ್ತಿದ್ದ ಹಾಗೆ ಅವನ ಜಾಕೆಟ್ ತೊಟ್ಟು ಮತ್ತೆ ಮಲಗಿದಳು. ರಾತ್ರಿಯೆಲ್ಲ ಜರ್ನಿ ಮಾಡಿ ಬಂದಿದ್ದರಿಂದ ಆದಿ ಅಂದು ಮಧ್ಯಾಹ್ನದ ತನಕ ಮಲಗಿದ್ದನು. ಮಧ್ಯಾಹ್ನದ ಮೇಲೆ ಎದ್ದು ಸ್ನಾನ ಮಾಡಿ ಊಟ ಮಾಡಿ ಧೃತಿಯ ಕೋಣೆಯ ಬಳಿ ಹೋದರೆ ಅವಳು ಕೂಡ ಮಲಗಿದ್ದಳು. ಮಂಗಳ ಮಾತ್ರ ಪುಸ್ತಕ ಓದುತ್ತಾ ಕುಳಿತಿದ್ದಳು. ಇವಾಗ ಹೇಗಿದ್ದೀಯಾ ಮಂಗಳ ಎಂದನು. ತಲೆ ಸುತ್ತು, ತಲೆನೋವು ಎಲ್ಲ ಕಡಿಮೆಯಾಗಿದೆ ಸರ್, ಮನಸ್ಸು ಕೂಡ ಹಗುರಾದಂತೆ ಆಗಿದೆ, ಇವಾಗ ಫೈನ್ ಆಗಿದ್ದೀನಿ ಎಂದಳು. ಅವರಿಬ್ಬರ ಮಾತು ಕೇಳಿದ ಧೃತಿ ಎಚ್ಚರವಾಗಿ ನೋಡಿದರೆ ಅಲ್ಲಿ ಆದಿ ನಿಂತಿರುವುದನ್ನು ನೋಡಿ ಒಡನೆ ಎದ್ದು ಕುಳಿತಳು. ಎಲ್ಲರಿಗೂ ಏನೋ ಹೇಳಬೇಕು, ಡೈನಿಂಗ್ ಟೇಬಲ್ ಬಳಿ ಬನ್ನಿ ಎಂದು ಹೇಳಿ ಕೆಳಗೆ ಹೋಗಿದ್ದನು. ಅವನು ಯಾವ ವಿಷಯ ಹೇಳಲು ಕರೆದಿದ್ದಾನೆ ಎಂದು ಧೃತಿಗೆ ಅರ್ಥವಾಗಿ ಹೋಗಿತ್ತು. ಅಲ್ಲದೆ ಈ ವಿಷಯವನ್ನು ಈಗ ಇವರಿಗೆ ಹೇಳಿದರೆ ಎಲ್ಲರೂ ಭಯಪಡುತ್ತಾರೆ, ಅದರ ಅವಶ್ಯಕತೆ ಇರಲಿಲ್ಲ, ಇವರು ಯಾಕೆ ವಿಷಯ ಹೇಳುತ್ತಿದ್ದಾರೆ ಎಂದುಕೊಂಡಳು. ಅಲ್ಲದೆ ಧ್ರುವನನ್ನು ನೆನೆದು ನಡುಗಿತು ಅವಳ ಮನ. ತನ್ನ ತಂದೆಯ ದುಷ್ಕೃತ್ಯಗಳು ಅವನಿಗೆ ತಿಳಿದರೆ ಅವನ ನಡೆ ಹೇಗಿರುತ್ತದೆ ಎಂದು ನೆನೆದೇ ಭಯ ಆವರಿಸಿತು ಅವಳಿಗೆ. ಧೃತಿ, ಆದಿ ಸರ್ ಹೇಳಿದ್ದು ಕೇಳಿಸಲಿಲ್ಲವಾ? ಏನು ಯೋಚನೆ ಮಾಡುತ್ತಿದ್ದೀಯಾ? ಬಾ ಹೋಗೋಣ ಎಂದು ಮಂಗಳಾಳೆ ಅವಳನ್ನು ಕೆಳಗೆ ಕರೆದುಕೊಂಡು ಬಂದಿದ್ದಳು. ಅದಾಗಲೇ ಡೈನಿಂಗ್ ಟೇಬಲ್ ಮೇಲೆ ಧ್ರುವ, ದತ್ತಾತ್ರೇಯ, ಆದಿ ಮೂವರು ಕುಳಿತಿದ್ದರು. ಡೈನಿಂಗ್ ಟೇಬಲ್ ಮಧ್ಯಭಾಗದಲ್ಲಿ ರೆಕಾರ್ಡರ್ ಇರುವುದನ್ನು ನೋಡಿ ಧೃತಿಯ ಅನುಮಾನ ನಿಜವಾಗಿತ್ತು. ಕುರ್ಚಿ ಎಳೆದು ಮಂಗಳಳನ್ನು ದತ್ತಾತ್ರೇಯ ಅವರ ಪಕ್ಕ ಕೂರಿಸಿದವಳಿಗೆ ಆ ಮಾತುಗಳನ್ನು ಮತ್ತೆ ಕೇಳಲು ಅವಳ ಮನಸ್ಸು ಸುತಾರಾಂ ಒಪ್ಪಲಿಲ್ಲ. ಒಂದು ಹೆಣ್ಣಿನ ನೋವಿನ ಕಥೆಯನ್ನು ಮತ್ತೊಮ್ಮೆ ಕೇಳಲು ನನ್ನಿಂದ ಆಗುವುದಿಲ್ಲ, ನೀವು ಕೇಳಿ ಎಂದು ಹೇಳಿದವಳು ಕಣ್ಣಿನಲ್ಲಿ ನೀರು ತುಂಬಿಕೊಂಡು ನಿಲ್ಲದೆ ತನ್ನ ಕೋಣೆಗೆ ಓಡಿಬಿಟ್ಟಳು. ಆದಿ, ಏನೋ ಇದೆಲ್ಲ? ಯಾವ ನೋವಿನ ಕತೆ? ನೀತಾ ಏನು ಹೇಳಿದಳು ನಿಮಗೆ? ಮನೆಗೆ ಬಂದಾಗಿನಿಂದಲೂ ಇಬ್ಬರು ಮೌನವಾಗಿಯೇ ಇದ್ದೀರಾ, ಏನಾಯಿತು ಎಂದು ದತ್ತಾತ್ರೇಯ ಅವರು ಕೇಳಿದರೆ, ಮಾವ ಈ ರೆಕಾರ್ಡ್ ಕೇಳಿ, ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ ಎಂದು ರೆಕಾರ್ಡ್ ಆನ್ ಮಾಡಿದನು. ನೀತಾ ಹೇಳಿದ ಅಷ್ಟೂ ಮಾತುಗಳನ್ನು ಕೇಳಿದ ಧ್ರುವ ಚಲನೆಯೇ ಇಲ್ಲದ ಜೀವಂತ ಶವದಂತೆ ಕುಳಿತುಬಿಟ್ಟನು. ಅದು ಅರಗಿಸಿಕೊಳ್ಳಲಾಗದಂತಹ ಸತ್ಯ ಅವನಿಗೆ. ತನಗೆ ಜನ್ಮ ನೀಡಿದ ತಂದೆ ಈ ರೀತಿಯ ದುಷ್ಕೃತ್ಯಗಳನ್ನು ಮಾಡುತ್ತಿದ್ದಾರೆ ಎಂದು ನೆನೆದವನಿಗೆ ಹೃದಯ ಭಾರವಾದಂತಹ ಅನುಭವ.
ಕೇಳಿದ ಸತ್ಯವನ್ನು ಅರಗಿಸಿಕೊಳ್ಳಲಾಗದೆ, ಅದನ್ನು ಕಣ್ಣೀರಿನ ಮೂಲಕ ಹೊರಹಾಕಲು ಆಗದೆ, ಯಾರ ಜೊತೆಯಲ್ಲಿಯೂ ಮಾತನಾಡಲು ಆಗದೆ ಮೂಕವಾಗಿ ಕುಳಿತು ಬಿಟ್ಟನು. ಅವನ ಸ್ಥಿತಿ ಮೂಕರೋಧನೆಯಂತೆ ಕಾಣುತ್ತಿತ್ತು. ಇನ್ನು ಮಂಗಳ ದೇಹಕ್ಕೆ ಸೇರಿರುವ ಡ್ರಗ್ಸ್ ಬಗ್ಗೆ ಅವಳಿಗೆ ಇದುವರೆಗೂ ಯಾರೂ ತಿಳಿಸಿರಲಿಲ್ಲ. ಈಗ ಆ ಸತ್ಯವನ್ನು ತಿಳಿದು ಕುಸಿದು ಹೋದಳು. ಧ್ರುವನಷ್ಟು ಸುಲಭವಾಗಿ ತನ್ನ ದುಃಖವನ್ನು ತಡೆಯಲಾರಳು ಅವಳು. ಒಂದೇ ಸಮ ಜೋರಾಗಿ ಅಳುತ್ತಾ ತನ್ನ ದುಃಖವನ್ನು ಹೊರಹಾಕುತ್ತಿದ್ದಳು. ದತ್ತಾತ್ರೇಯ ಅವರು ಇದಕ್ಕೆ ಹೊರತಾಗಿರಲಿಲ್ಲ. ಮುಗ್ಧ ಹೆಣ್ಣು ಮಕ್ಕಳ ಜೀವನ ಈ ರೀತಿ ಬಲಿಯಾಗುತ್ತಿರುವುದನ್ನು ನೆನೆದು ಅದೆಷ್ಟು ಮರುಕಪಟ್ಟಿತು ಅವರ ಹೃದಯ. ಮಂಗಳ ಜೋರಾಗಿ ಅಳುವುದನ್ನು ಕೇಳಿದ ಧೃತಿ ಕೋಣೆಯಿಂದ ಬಂದವಳು, ಮಂಗಳ ಸಮಾಧಾನ ಮಾಡಿಕೊ, ನೀನು ಹೀಗೆ ಅಳುತ್ತಿದ್ದರೆ ಯಾವ ಪ್ರಯೋಜನವೂ ಇಲ್ಲ ಎಂದರೂ ಅವಳ ಮಾತನ್ನು ಕೇಳದವಳು ಒಂದೇ ಸಮ ಡೈನಿಂಗ್ ಟೇಬಲ್ ಮೇಲೆ ಮಲಗಿಯೇ ಅಳುತ್ತಿದ್ದಳು. ಧೃತಿ, ಅಳುವವಳನ್ನು ತಡೆಯಬೇಡ, ಅತ್ತು ಅವಳ ಮನಸ್ಸು ಹಗುರಾಗಲಿ, ಈಗ ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗು ಎಂದನು ಆದಿ. ಅವನ ಮಾತಿಗೆ ತಲೆಯಾಡಿಸಿ ಅಳುತ್ತಿದ್ದವಳನ್ನು ಅವಳ ಕೋಣೆಗೆ ಕರೆದುಕೊಂಡು ಬಂದಿದ್ದನು. ಆದಿ, ಏನು ಇದೆಲ್ಲ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಪ್ರಭುತ್ವವನ್ನು ಆಳುತ್ತಿರುವ ಮಹಾನಾಯಕರು ಈ ರೀತಿಯ ಕೃತ್ಯಗಳನ್ನು ಎಸಗಿದರೆ ಸಾಮಾನ್ಯ ಜನರಿಗೆ ನ್ಯಾಯ ಎಲ್ಲಿ ಸಿಗುತ್ತದೆ? ಪ್ರಜೆಗಳ ಸೇವೆ ಮಾಡಬೇಕಾಗಿರುವವರು, ಜನಸಾಮಾನ್ಯರ ಕಷ್ಟಗಳನ್ನು ಕೇಳಿ ಅವರ ಕಣ್ಣೀರನ್ನು ಒರೆಸಬೇಕಾದವರು ಅಂಥವರೇ ಸಮಾಜದ ಜನರ ಮಾರಣ ಹೋಮ ಮಾಡಲು ಹೊರಟಿದ್ದಾರಲ್ಲ, ಇವರಿಗೆಲ್ಲ ಏನು ಹೇಳಬೇಕು? ಈ ಸಮಾಜದಲ್ಲಿ ನೀತಾಳ ರೀತಿಯ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾಗಿದೆ. ಅಂತಹ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸಿ ಕೊಡುವವರು ಯಾರು? ಅವರ ಜೀವನವನ್ನು ರೂಪಿಸುವವರು ಯಾರು? ಇಂತಹ ರಾಜಕಾರಣಿಗಳು ಇರುವುದಕ್ಕೆ ಎಲ್ಲೆಡೆ ಶಿಷ್ಟಾಚಾರ ಮಾಯವಾಗಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ರಕ್ಷಣೆ ಮಾಡಬೇಕಾದಂತಹ ಜನರೇ ಭಕ್ಷಕರಾದಾಗ ಜನಸಾಮಾನ್ಯರು ನ್ಯಾಯ ಯಾರ ಬಳಿ ಕೇಳಬೇಕು? ಸರ್ಕಾರದಲ್ಲಿರುವ ನಾಯಕರು ಹೀಗಿರುವುದಕ್ಕೆ ಇತ್ತೀಚೆಗೆ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ, ದೌರ್ಜನ್ಯ ಎಗ್ಗಿಲ್ಲದೆ ಸಾಗುತ್ತಿದೆ. ಬಿಡು, ಮಂಗಳ ನಿನ್ನ ಕೈಗೆ ಸಿಕ್ಕಿದ್ದರಿಂದ ನಡೆಯುವ ದೊಡ್ಡ ಅನಾಹುತ ತಪ್ಪಿತು. ಆದರೆ ನೀತಾ, ಮೊದಲೇ ಅವರ ತಂದೆ ತಾಯಿಗಳು ರೈತರು, ಬಡವರು ಎಂದು ಹೇಳುತ್ತಿದ್ದೀಯ. ಮರ್ಯಾದೆಯೇ ಜೀವ ಎಂದು ಬದುಕುತ್ತಿರುವವರು ಅವರು. ಅಂಥವರಿಗೆ ತಮ್ಮ ಮಗಳು ಹೀಗಾಗಿದ್ದಾಳೆ ಎಂದು ತಿಳಿದರೆ ಅವರು ಬದುಕುತ್ತಾರಾ? ಆ ಚಕ್ರವ್ಯೂಹದಲ್ಲಿ ಸಿಲುಕಿ ತನ್ನ ನೋವನ್ನು ಯಾರಿಗೂ ಹೇಳಲು ಆಗದೆ, ಬಿಡಲೂ ಆಗದೆ ಅದೆಷ್ಟು ಒದ್ದಾಡಿದೆ ಆ ಹುಡುಗಿ. ಅವಳ ಒಂದೊಂದು ಮಾತು ಕೇಳುತ್ತಿದ್ದರೆ ಎಲ್ಲರನ್ನೂ ನಾನೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕು ಎನ್ನುವಷ್ಟು ಕೋಪ ಬರುತ್ತಿದೆ ಎಂದು ದತ್ತಾತ್ರೇಯ ಅವರು ಆಕ್ರೋಶದಲ್ಲಿ ಹೇಳುತ್ತಿದ್ದ ಹಾಗೆ ನೀತಾ ಮಾತು ಕೇಳಿ ನನಗೂ ಹಾಗೆ ಆಯಿತು ಮಾವ. ಆದರೆ ಈಗ ನಾವು ದುಡುಕಿ ಏನೂ ಮಾಡಲು ಆಗುವುದಿಲ್ಲ. ನಮಗೆ ಇನ್ನೂ ಕೆಲವು ಸರಿಯಾದ ಸಾಕ್ಷಿಗಳು ಬೇಕು. ಸಾಕ್ಷಿಗಳಿಲ್ಲದೆ ನಾನು ಮುಂದಿನ ಹೆಜ್ಜೆ ಇಡಲು ಆಗುವುದಿಲ್ಲ ಎಂದು ಹೇಳಿದ ಆದಿಯ ಮಾತು ಕೇಳಿದವರು, ಅದು ಹೇಗೆ ಹುಡುಕುತ್ತೀಯ ಆದಿ? ನೀತಾ ಹೇಳಿದ ಹಾಗೆ ಅವರ್ಯಾರು ಮನುಷ್ಯರಲ್ಲ, ನರರೂಪದ ರಾಕ್ಷಸರು. ಏಕಾಏಕಿ ಹೋಗಿ ಅವರನ್ನು ಅರೆಸ್ಟ್ ಮಾಡಲು ಅವರು ಸಾಮಾನ್ಯ ಮನುಷ್ಯರಲ್ಲ. ಒಬ್ಬರು MLA, ಇನ್ನೊಬ್ಬರು ಸಮಾಜದ ದೊಡ್ಡ ಮನುಷ್ಯ.
ಇದನ್ನು ನೀನೊಬ್ಬನೇ ಅಷ್ಟು ಸುಲಭವಾಗಿ ಎದುರಿಸಲು ಸಾಧ್ಯವಿಲ್ಲ ಎಂದರು. ನನಗೂ ಈಗಲೇ ಗೊತ್ತಾಗುತ್ತಿರುವುದು ಮಾವ, ಇಷ್ಟು ದಿನ ನಾನು ಮಾಡಿದ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ನೇ ಅಲ್ಲ. ಮುಂದೆ ಇದನ್ನು ಯಾವ ರೀತಿ ಕಂಡುಹಿಡಿಯುವುದು ಎಂದು ತೋಚದಾಗಿದೆ. ಕಣ್ಣು ಕಟ್ಟಿ ಕಾನನದೊಳಗಡೆ ಬಿಟ್ಟ ಹಾಗಿದೆ ನನ್ನ ಪರಿಸ್ಥಿತಿ. ಮೊದಲು ಈ ವಿಷಯವನ್ನು ನಾನು ಐಜಿಪಿಯವರಿಗೆ ತಿಳಿಸಬೇಕು. ಅವರಿಗೆ ತಿಳಿಸದೆ ಒಂದು ಹೆಜ್ಜೆಯನ್ನು ಕೂಡ ನಾನು ಇಡಲು ಆಗುವುದಿಲ್ಲ. ಆಮೇಲೆ ಸಾಕ್ಷಿಗಳನ್ನು ಕಲೆ ಹಾಕಬೇಕು ಎನ್ನುತ್ತಿದ್ದ ಹಾಗೆ, ನಿಮ್ಮ ಕಾನೂನಿಗೆ ಸಾಕ್ಷಿ ಬೇಕು ಸರ್, ಆದರೆ ನನಗೆ ಯಾವ ಸಾಕ್ಷಿಯೂ ಬೇಡ. ನೀವು ಆರಂಭ ಮಾಡಿ ಇದಕ್ಕೆ ಒಂದು ತಳಹದಿ ಹಾಕಿಕೊಟ್ಟಿದ್ದೀರಾ. ಇದನ್ನೆಲ್ಲವನ್ನು ನಾನೇ ಮುಗಿಸುತ್ತೇನೆ. ನೀವು ಇನ್ವೆಸ್ಟಿಗೇಷನ್ ಮಾಡಿ ಸಾಕ್ಷಿ ಕಲೆ ಹಾಕುವ ಅಗತ್ಯ ಏನೂ ಇರುವುದಿಲ್ಲ ಸರ್. ನಾನು ಒಂದೇ ಬಾರಿಗೆ ಎಲ್ಲವನ್ನು ಮುಗಿಸುತ್ತೇನೆ ಎಂದು ಕೋಪದಲ್ಲಿಯೇ ಮೇಲೆದ್ದು ನಿಂತನು ಧ್ರುವ. ಧ್ರುವ, ಏನು ಮಾತನಾಡುತ್ತಿದ್ದೀಯಾ? ಕೋಪದ ಕೈಗೆ ಬುದ್ಧಿ ಕೊಡಬೇಡ ಎಂದು ಆದಿ ಕೂಡ ಮೇಲೆದ್ದು ಹೇಳಿದರೆ, ಇಲ್ಲ ಸರ್, ಅಂಥವರಿಗೆ ಗಾಂಧಿ ತತ್ವ ಅನುಸರಿಸಿದರೆ ಯಾವ ಪ್ರಯೋಜನವೂ ಇಲ್ಲ. ನಾನು ಏನು ಮಾಡುತ್ತೇನೆ ಎಂದು ಸುಮ್ಮನೆ ನೋಡುತ್ತಾ ಇರಿ. ಧ್ರುವ, ಅವರು ನಿನ್ನ ತಂದೆ ಎನ್ನುವುದನ್ನು ನೆನಪಿರಲಿ ಎಂದು ದತ್ತಾತ್ರೇಯ ಅವರು ಹೇಳುತ್ತಿದ್ದ ಹಾಗೆ, ನನಗೆ ಸತ್ಯ ತಿಳಿಯುವವರೆಗೂ ಮಾತ್ರ ಅವರು ನನ್ನ ತಂದೆಯಾಗಿದ್ದರು. ಇನ್ನು ಮುಂದೆ ಅವರು ಯಾರೋ, ನಾನು ಯಾರೋ. ಅದಾಗಲೇ ಅವನ ಕಣ್ಣಿನಲ್ಲಿ ಕೋಪದ ಜ್ವಾಲೆ ಉರಿಯುತ್ತಿದ್ದವು. ಧನ್ಯವಾದಗಳು. ಮುಂದುವರಿಯುವುದು.